ನಾ ಹಿಡ್ಕೋತೀನಿ ಫಸ್ಟ್. ನಾ ಹಿಡ್ಕೋತೀನಿ. ನಾ ಹಿಡ್ಕೋತೀನಿ.
ಏ ಇಲ್ ತರ್ರಿ, ಇಲ್ ತರ್ರಿ, ಸಾಕ್ ಸಾಕಾಗ್ಯದ.
ಗಾಗಲ್ ಹಾಕೊಂಡ್ ಬೀಳ್ತಾರ ನಮ್ಗೆ.
ನಾ ಹಿಡ್ಕೋತೀನಿ, ನೀ ಹಿಡ್ಕೋತೀನಿ. ಅಲ್ಲಿ ನೀವ್ ಹಿಂಗ್ ಕಿತ್ತಾಡ್ ನೋಡಿ ಆ ಸಾವ್ಕಾರ ಕೆಲ್ಸಿಗೆ ಹತ್ತಲ್ಲ. ಏನ್ ಹೊಟ್ಟೆಗೆ ತಂದ್ರ ಬಟ್ಟೆ ಹಾಕೋಣ? ನಿಮ್ಮ ಅಪ್ಪರ ಕುಡ್ದು ಊರಾಗ ಬೀಳ್ತಾನ. ಗಪ್ಪಾಗಿ ಬರ್ರಿ. ಗಾ ನೋಡು, ಒಂದೊಂದ್ ನುಂಬು ಕೊಡ್ತಾರ ಅವ್ರು. ಬಡ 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 ಗಪ್ಪ ಕಸ ಕತ್ಕೋತ. ಈಗ ನೀ ತಮ್ಮಗ ಆಡಿಸ್ಬೇಕು ಏನು? ನೀವು ಮುಂದ ಎಲ್ಲರ್ಕಿನ ಮುಂದಾಗ್ಬೇಕ ಅಂದ್ರ ನಾಳೆಗ್ ಬಾ ಆತನ ಕೆಲ್ಸಿಗೆ. ಏನ್ ನೋಡ್ರಿ, ಗಪ್ಪಾಗಿ ನೋಡ್ರಿ, ಹಂಗ್ ಜಗಳ ಆಡ್ಬೇಡ್ರಿ. ನೀ ತಮ್ಮ ತೊಂದು ಆ ಚಕ್ಕು ಗುಡಿ ಬಡ್ಡಾಗ ಆಡ್ಕೋತ್ ಕುಂದು. ಈಗ ಬುತ್ತಿ ಹೊತ್ಕೋ ಇದು ನಡಿ.
ಯಾಕ ಎಲ್ಲಿಗೆ ಹೊಂಟಿವ್ರಿ ಎಲ್ಲ ಕರ್ಕೊಂಡು?
ಇವ್ರಿಗೆಲ್ಲ ಕರ್ಕೊಂಡಪ್ಪ. ಈಗ ಈಗೇ ಸೀಸನ್ ಅದ, ಅದಕ್ಕಾಗಿ ಕಸ ಕರ್ಕೊಂಡ್ ಹೊಂಟೀನಿ.
ಯಾಕ ಇಂಥ ಸಣ್ಣ ಮಕ್ಕಳಿಗೆಲ್ಲ ಕೆಲ್ಸಕ್ಕೆ ಹಚ್ತಾರೆ ನಿಮ್ ಊರಾಗ?
ಹಚ್ಚಲ್ಲಪ್ಪ, ಆದ್ರೂ ನಮ್ ಪರಿಸ್ಥಿತಿ ನೋಡಿ ನಾನೇ ಸಾವ್ಕಾರಗ ಇಲ್ರಿ ಸಾವ್ಕಾರ ತೆಗಿತಾರತ್ ಹೇಳಿ ಎಡಕ ಬಲಕ ಒಂದು ಕುರ್ಪಿ ತಕ್ಕೋತ ಅವಕ್ ಮುಂದ್ ಮಾಡ್ತೀನಪ್ಪ. ಮತ್ ಏನ್ ಮಾಡ್ಬೇಕು? ನಿಮ್ಮ ಮಾಮಾರ ಕುಡ್ದು ಅಲ್ಲಿ ಕ್ಯಾನಲ್ ದಂಡಿಗೆ ಬೀಳ್ತಾನ. ಯಾರು ಹೊಟ್ಟಿ ನಡಿಬೇಕಲ್ಲಪ್ಪ, ನಾಲ್ಕು ಮಕ್ಳು ಸಲಿಬೇಕಲ್ಲ.
ಯಾಕ ಅವ ಅಪ್ಪರೇ ಸತ್ ಹೋದ್ರು ಇಂಥ ಮನಿ ಕೊಟ್ಟು ಕಾಮ ಖರ್ಚ ಏನ್ರ ಬಿದ್ರಿ ಬೇಡ್ಕ, ನಾ ಕೊಡ್ತೀನಿ.
ಈಗ ಅಕ್ಕ ತಿಲಕ ಹುಡುಗರು ತಿಲಕ್ ತಂದ ನಡಕ ಒಂದ್ ರೊಕ್ಕ ಅಕ್ಕ ತೊಗರಿ ಮರದ ರೊಕ್ಕ ನೋಡು ತಗೋ.
ಇರ್ಲಪ್ಪ, ಯಾಕಿರಲಕ್ಕ. ಹೋರಿ ನಡ್ರಿ ನಡ್ರಿ, ದಯಕ್ ನಡ್ರಿ, ಈ ಕಡೆ ನಡ್ರಿ, ಈ ಕಡೆ.
ಯವ್ವ, ಮಾಮ ಏನ್ ತಿನ್ನಕ್ ತಂದನ್ ಕೊಡು ನೋಡ.
ಹಾ, ಆದ್ರ ತಂದಿರ್ತಾನ ಬಿಡವ್ವ, ಈಗ ತಿನ್ನಾಕತ್ರಿ.
ಮಾಮ ಏನ್ ತಂದ ನೋಡಪ್ಪ. ಏ, ನಾನು ಬೇಕು, ನಾನು ಬೇಕು, ನಾನು ಬೇಕು, ನಾನು ಬೇಕು.
ಬಿಡು ಬಿಡು, ಇರ್ಲಿ ಬಿಡು, ನಾ ಕೊಡ್ತಾ ಬಿಡ್ರಿ, ಅಲ್ಲಿ ಕೊಡ್ತಾ ಬಿಡ್ರಿ, ಬಿಡ್ರಿ.
ಬಾ.
ಏನ್ ಮಾಡುದು ಭಗವಂತ, ಇಂಥ ಮಕ್ಕಳು ಎಟ್ಟ ಕಿಡಿಗೇಡಿದ್ರಿ ತಂಗಿ. ನೀವ್ ಹಿಂಗ, ನಿಮ್ಮ ಅಪ್ಪ ಹಂಗ, ಹ್ಯಾಂಗಾರ ಜೀವನ ಮಾಡ್ಲಿ ನಾನು? ನಡ್ರಿ. ಇಲ್ಲಿ ಕುಂದ್ರಸು ಯಪ್ಪ, ಇಲ್ಲೇ ಕುಂದ್ರು.
ಇಲ್ಲಿ ಕುಂದ್ರ, ಕುಂದ್ರಪ್ಪ.
ತಮ್ಮ ಕುಂದ್ರಸು, ಇಲ್ಲೇ ತಮ್ಮ ಕೂತ ಆಡಸು. ನಡ್ರಿ ನಡ್ರಿ ನಡ್ರಿ, ಪಟ್ ಪಟ್ ಬರ್ರಿ.
ಬಿಟ್ಟಾವ
ಇಲ್ಲೇ ಇಡು, ಅಲ್ಲಿ ಇಡು ತಮ್ಮನ ಬಾಲಿ.
ಹಿಡಿ ತಿನ್ಬೇಕು.
ಕುಂದ್ರಿ, ಇದಕ್ ನೀ ಕುಂದ್ರು. ಇಲ್ಲಿ ಬಾ ತಂಗಿ, ಇಲ್ಲಿ ಬರ್ರಿ.
ಎಲ್ಲಿ?
ಇದು ಹ್ಞೂ ಕುಂದ್ರಿ, ಹ್ಞೂ ಕುಂದ್ರಿ.
ನಾ ಇಲ್ಲಿ ಕುಂದಿರ್ತ.
ಯಪ್ಪ ಯಾಕ ಬಂದಿ? ಅಲ್ಲೇ ಕುಂದ್ರಬೇಕಿಲ್ಲ. ಏನ್
ಮೊದ್ಲೇ ಬಿಸಿಲದಪ್ಪ.
ಇಂತ ಕಾಡ ಮಕ್ಕಳು ಹ್ಯಾಂಗ್ ಸಂಸಾರ ಮಾಡ್ಕೊಂಡ್ ತಿನ್ನೋದು ಏನ್ ಸುದ್ದಿ.
ಬಿಡು.
ಆದ್ರ ನಾಳೆ ಸಾವ್ಕಾರ ಬರ್ಬೇಡತ್ತನ ದಗದಕ. ನಾಳೆಗ್ ಬರ್ಬೇಡ್ರಿ ಅತ್ತ ಅಂದ್ರ ಏನ್ ಮಾಡೋನು?
ಏ
ಹಬ್ಬ ಬಂದದ.
ಇಲ್ಲಿ ಕೆಲಸ ಮಾಡ್ಲಕತ್ತಾಳಲ್ಲ ಆಕಿ. ಏ ಪರೇ ಪರೇ ಪರೇ, ಇಲ್ಲಿ ನಿನಗೆ ಎಲ್ಲ ಹುಡುಕಾಡ್ಬೇಕ? ನಾ ಬಾಜು ಮನೆಗೆ ಹೋಗಿದ್ದೇನಂದ, ಆ ಕಡೆ ಹಾದಿ ಬಲ್ಲಿ ಹೋಗಿದ್ದೇನಂದ, ಮನ್ಯಾಗನು ಇಲ್ಲ. ಇಲ್ಲಿ ಏನ್ ಮಾಡ್ಲತ್ತಾರ?
ಏ ನಿನ್ನ ಬಾಯಾಗ ಮಣ್ಣು ಹಾಕಲಿ, ಮಕ್ಕಳು ತಗೊಂಡು ಮಾರ್ಕೊಂಡ್ ತಿನ್ಲಾಕತ್ತೀನಿ. ರೈತರ ಹೊಲಕ್ ಬಂದು ಈ ನಮ್ನಿ ಮಾಡಿದ್ರ ನಾಳೆ ಯಾರ್ ಹಚ್ಬೇಕ್ ನನ್ ಕೆಲ್ಸಿಗೆ?
ಏ ಕೆಲಸ ಯಾವ ಮಾಡದ ನಿಮಗ? ಆ ಹೊಸಗೊಳಕ್ ತಂದು ಕೆಲಸ ಮಾಡ್ತಿ, ಮನ್ಯಾಗ ಕೂತೋಣಲ್ಲ. ಸಾಕು ಸಾಕು ನಂಗೆ ದುಡ್ದಾಕ ಗಂಡಸಿದ್ದ ಗಂಡಸ ನಿಮಗ ಯಾವ ದುಡಿ ಅಂದಾನ? ಏ ಅದ್ ಇರ್ಲಕ್ಕ ನಾಳೆ ದುಡಿಯಾಕತ್ರಿ, ನಾನು ನಾಳೆ ಗಿಡಕ್ ದುಡಿತ ರೊಕ್ಕ ಕೊಡು ಅಂತ ರೊಕ್ಕ.
ರೊಕ್ಕ ರೀ ಎಲ್ಲಿ ರೀ? ರೊಕ್ಕ ಎಲ್ಲಿ ಬರ್ಬೇಕು? ಎಲ್ಲಿ ಹೋಗಿರಿ ಕೆಲ್ಸಿಗೆ? ಇಷ್ಟ್ ದಿನ ಮಳಿನೇ ಬಂದದ, ಈಗ ಹೊರಗ್ ಬಿದ್ದದ ಮಕ್ಕಳು ತಗೊಂಡ್ ಕೆಲ್ಸಿಗೆ ಬಂದಿನ. ರೊಕ್ಕ ಎಲ್ಲಿ ಕೊಡ್ರಿ ನಾನು?
ಮಲ್ಲಪ್ಪ ಸೌಕರ್ ಪಗಾರ ಕೊಟ್ಟಿಲ್ಲನು? ಮಲ್ಲಪ್ಪ ಸೌಕರ್ ಹೊಲ್ದಾಗ ದುಡ್ಲಿಕ್ ಹೋಗಿದ್ದೆಲ್ಲ ಮೊನ್ನೆ, ಕೊಟ್ಟಿರ್ತಾನ, ನೀ ಕೊಡಲ್ಲಟ್ಟೆ. ತೆಗಿ ತೆಗಿ, ನನ್ ತಲಿ ಚಿಟ್ ಹಿಡದದ, ಮ್ಯಾಗ ಮ್ಯಾಗ ಬಿಟ್ರೆ ನನ್ ತಲಿ ಸುದಿರ್ತದ. ತೆಗಿ ರೊಕ್ಕ ತೆಗಿ ಮೊದಲ.
ರೊಕ್ಕ ಎಲ್ಲಿ ಬರ್ಬೇಕ್ರಿ? ನನ್ ಬಲ್ಲಿ ಯಾರು ಪಗಾರ ಕೊಟ್ಟಿಲ್ಲ, ರೊಕ್ಕ ಇಲ್ರಿ. ಹಾ ಮಾಡ್ಬೇಡ್ರಿ.
ಕೊಡ್ತೀಯೇನು ಗದ್ ಕೊಡತ್ತೆ? ಏ ಏ ರೊಕ್ಕ ನನಗ್ ಕೊಡಲತ್ತಿ? ಆ ರೊಕ್ಕ ನನಗ್ ಕೊಡಲತ್ತಿ? ರೊಕ್ಕ ರೊಕ್ಕ ಕೊಡಲತ್ತಿ ನನಗ? ಆ ರೊಕ್ಕ ಕೊಡಲತ್ತಿ? ರೊಕ್ಕ ನನಗ ಒಟ್ಟು ರೊಕ್ಕ ಬೇಕು. ದಾರು ಬೇಕಂದ್ರ ನನಗ ರೊಕ್ಕ ಬೇಕು. ರೊಕ್ಕ ಬೇಕಂದ್ರೆ ನೀ ಬೇಕು. ನೀ ಇದ್ರೆ ರೊಕ್ಕ, ರೊಕ್ಕ ಇದ್ರೆ ದಾರು, ದಾರು ಇದ್ರೆ ನಾ, ನಾ ಇದ್ರೆ ನೀ, ನಾ ನೀ ಇದ್ರೆ ಇವ್ ನೀನು ನಾಲ್ಕು, ನಾನು ನೀನು ನಾಲ್ಕು ಮಕ್ಕಳು.
ಅಲ್ರಿ, ಇಟ್ ಮಕ್ಕಳು ತಗೊಂಡು ಮಕ್ಕಳು ಹೊಟ್ಟಿ ತುಂಬಿಸ್ಲಾತೀನಿ, ಅಟ್ಟನು ಅಂತ ಕರ್ಣ ಇಲ್ಲಲ್ರಿ ನಿಮಗ.
ಅಪ್ಪ ಹೊಡಿತಾನ, ನಾವ್ ಆಯಿ ಮನೆಗೆ ಹೋಗುಣ.
ಆಯಿ ಮನಿಯವ ಎಲ್ಲದವ? ಆಯಿ ಮನಿ, ಆಯಿ ಮನ್ಯಾಗ ಮಾಮರು ಸಣ್ಣವ್ರ ಅದಾರ, ಆಯಿನೂ ಇಲ್ಲ ಮುತ್ತನೂ ಇಲ್ಲವ. ನಮಗ ಎಲ್ಲಾನು ನಿಮ್ಮ ಅಪ್ಪನೇವ.
ನಾವು
ನಮಗ ಎಷ್ಟು ಹೊಡಿಲಿ ಬಡಿಲಿ, ನಿಮ್ಮ ಅಪ್ಪನ್ ಬಿಟ್ಟು ಎಲ್ಲಿ ಹೋಗೋನ್ ಬೇಡವ.
ವಾ ವಾ ವಾ, ರೊಕ್ಕ ಕೊಡೋಣ ಕಣ್ಣೀರಿನ ನಾಟಕ ಚಾಲ ಆಗ್ಬಿಡ್ತದ. ಬಾ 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 ಬಾ. ಏ ಏನ್ ಮಾಡ್ಬೇಡ, ನಾಟಕ ಏನು ನಡೆಯಲ್ಲ ನನಗ. ರೊಕ್ಕ ಬೇಕು, ರೊಕ್ಕ ಕೊಡು. ಏ ನಿಮ್ಮ ಅವ್ನ್ ಜೋಡಿ ಕೆಲ್ಸಕ್ಕೆ ಹೋತ್ರಿ? ಹಾ.
ಏ ಏ ಏ ಏ ನಿನ್ನ ಬಾಯಾಗ ಮಣ್ಣು ಹಾಕಲಿ. ನೀ ನನ್ನ ನೋಡ್ತಲೇನೆ ನಿಮ್ಮ ಅವ್ವಾರ ಹಡದ್ ಇಟ್ಟಿದ್ರೇನೋ ನಿನ್ನ ಸತ್ಯಾನ ಸಾಲಿ. ಹಾ.
ಮಕ್ಕಳು ತಗೊಂಡು ದುಡ್ಕೊಂಡ್ ತಿನ್ಲಾಕ ಬಂದಿನಿ, ಅಂತದು ಬಾಯಾಗ ಮಣ್ಣ್ ಹಾಕತ್ತಲ್ಲೋ ನೀ. ಎಂತ ನೀಚ ಬುದ್ಧರಿದ್ದಿರ್ಬೇಕು.
ಏ, ನಾನು ದುಡ್ದು ಹಾಕಿದ ರಗಡ್ ನಿನಗ.
ಕುಡಿದು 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 ಹೊಲ ಹೋಯ್ತು, ಮನಿ ಹೋಯ್ತು, ಎಲ್ಲಾ ಹೋಗಿ ಬೀದಿ ಮೇಲೆ ನಿತ್ತೇವಂದ್ರು ಇನ್ನು ನಿನಗಂತ ಕರುಣ ಇಲ್ಲಂದ್ರ ನಾ ಏನಾರ ಮಾಡ್ಲಿ ನಿನಗೆ ಹೇಳು.
ನೀ ಏನು ಮಾಡಬೇಡ, ಬರೇ ಒಂದ್ 90 ರೊಕ್ಕ ಕೊಡು ನಿನಗ ಸಾಕು. ನಿನಗ ಮಾರಾಣಿ ಇಟ್ಟಂಗಿರ್ತಾನ. ನೀ ದುಡ್ಯಾದು ಯಾರನ ಯಾಕೆ ನಿನಗೆಲ್ಲ? ಭಾಳ ಚಂದ ಇರ್ಬೇಕು ನೀ. ನಾ ಚಂದ ಇದ್ರೆ ನೀ ಚಂದಾಗಿ ಇರ್ತಿ. ನೀ ಚಂದಾಗಿರ್ಬೇಕಂದ್ರ ನನಗ್ ಚಂದಾಗಿರ್ಬೇಕು. ನಾ ಚಂದಾಗಿರ್ಬೇಕು, ರೊಕ್ಕ ಬೇಕಂದ್ರೆ ಬೇಕು.
ಅಯ್ಯೋ ಶಿವ ಶಿವ ಭಗವಂತ, ಏನ್ ಮಾಡ್ಲಪ್ಪ? ಇವತ್ತರೆ ದುಡ್ದು ಹೊಟ್ಟಿ ತುಂಬಿಸ್ಕೋಬೇಕು, ಮಕ್ಕಳಿಗೆ ಅನ್ನಕ್ಕೆ ಹಾಕ್ಬೇಕಂತೇಳಿ ಕೆಲ್ಸಿಗೆ ಬಂದ್ರ ಮಕ್ಕಳನ್ನು ಹೊಡೆದು ಓಡಿಸಿ ಬಿಟ್ಟ. ಏನಾರ ಮಾಡ ಮಾರಯ್ಯ, ನನ್ನ ಹಣೆ ಬರಕ್ ಬಂದದಿಂತದು.
ಏ ಏ ಬಾ, ನೀ ಇವತ್ತು ಮನೆಗೆ ಬಾ. ಮನ್ಯಾಗ ಜಾಗ ಇಲ್ಲ ನಿನಗ್ ಜಾಗ.
ಹಣೆ
ಊಟ ಇಲ್ಲೇ ಮಾಡ್ ಮಾಡ್ ಸಾಕಾಗ್ಯದ, ಮತ್ ಊಟಕ್ಕೆ ಕೂಡ ಹತ್ರಿ ಹೇಳ್ತಿಲ್ಲ ನೀನು. ಆಕಿನೇ ಒಂದು ಮೂಲ ಮೀಸ್ ಮೂಲ್ ತಂದ್ ಮಾಡಿಟ್ಟ ಇಲ್ಲಿ. ಆಕೆ ಗಂಡ ಇಟ್ಟು ಕುಡಕ ಈಕಿ ಒಬ್ಬಾಕಿ ನಾಟಕ ಮಾಡೋದ್ ಅವ್ರಂತನ ಹೊಲ್ದಾಗ ಹೋತ ಕೆಲ್ಸ ಮಾಡಾಕ. ಒಂದ ಎರಡ್ ನಾಕ್ ಹಡ್ದ ಯಾರ್ ಜೀವಕರ ಊರ್ ಮಾಡ್ಲಕ್ ಇಟ್ಟ ಆಕಿ.
ಅತ್ತೆ ಅದೆಲ್ಲ ಊಟ ಕೊಡ್ಲಿಲ್ಲ, ನೂಸು ಕೊಟ್ಲು. ಬೇಡ ಬೇಡ್ರಿ ವಾ, ಅತ್ತೆಗೆ ಉಳ್ಳಕ್ ಬೇಡ ಬೇಡ್ರಿ. ಈಗ ನೋಡಿಲಿ, ನಿಮ್ಮ ಅತ್ತಿಗೆ ಕಾಡ್ಬೇಡ್ರಿ ವಾ, ಹಂಗೆ ಮಾಡ್ತಾ ನಿಮ್ಮ ಅಪ್ಪನ ಮುಂದೆ ಹೇಳ್ಬೇಡ್ರಿ. ನಿಮ್ಮ ಅಪ್ಪನು ನಿಮ್ಮ ಅತ್ತೆ ಕಡಿಮೆ ಅದಾನ, ನೀವು ಏನು ಬೇಡಬೇಡ್ರಿ ವಾ. ಮತ್ತೆಲ್ಲರ ನಾಳೆಗೆ ಕೆಲ್ಸಕ್ಕೆ ಹೋಗ್ತೀನಿ, ದುಡ್ಡು ತಂದು ಹಾಕ್ತೀನಿ ವಾ. ಚಿನ್ನು, ಆಚೆ ಕಡೆ ಹೊಲಕ್ಕೆ ಹೋಗೋ ನಡಿ. ಆ ಗೌಡ್ರ ಅದಾರ, ಆ ಗೌಡ್ರಿಗೆ ಹೇಳಿ, ಆ ಗೌಡ್ ಶನಿ ಅದಾಳಲ್ಲ, ರೊಟ್ಟಿ ಮಾಡಿ ಇಟ್ಟಿರ್ತಾಳ, ನಾ ಬೇಡ್ಕೊಂಡ್ ಬರ್ತೀನಿ, ಉಣಾಕತ್ತೀರಿ ನೋಡಿ. ಬರ್ರಿ. ಬರ್ರಿ.
ಹಾಲೊಬ್ಬ ಸಾವ್ಕಾರ ಊಟಕ್ಕೆ ಕೂತಾನು, ಅವನ ಬಲ್ಲಿ ಹೋಗೋಣ ನೋಡೋಣ. ಒಂದ್ ರೊಟ್ಟಿ ಕುಣ್ತೀನಿ ನೋಡ.
ಬಾರೋ, ಊಟ ಮಾಡೋನು.
ಊಟ ಮಾಡ್ರ ಭಾಳ ಮಂದಿ ಅಲ್ರಿ ಗೌಡ್ರ.
ಎಲ್ಲ ತೊಗೊಂಡ್ ಹೊಂಟಿದಲ್ಲ, ಎಲ್ಲಿ ಹೊಂಟಿದ ಮೋತಿ ಸಪ್ಪ ಮಾಡ್ಕೊಂಡು?
ಏನಿಲ್ರಿ ಗೌಡ್ರ, ನನ್ ಮಕ್ಳು ಹಸ್ತಾವತ್ರಿ. ಕೆಲ್ಸಿಗೆ ಹೋಗಿದ್ದೆ, ನನ್ ಗಂಡ ಅಲ್ಲಿದ್ ಬಿಡಿಸ್ಕೊಂಡ್ ತೊಗೊಂಬಂದನ್ರಿ. ನಮ್ ನಾದಿನಿ ಉಳ್ಳಾಕ್ ಕೊಟ್ಟಿಲ್ರಿ, ಅದಕ್ಕಾಗಿ ಹಸು ಆಗ್ಯಾವ ಮಮ್ಮಿ ಅತ್ತೆ ಅಳ್ಳಾಕತ್ತಿದ್ರಿ. ಅದಕ್ಕೆ ನಿಮ್ ಬಲ್ಲಿ ಒಂದ್ ರೊಟ್ಟಿ ಅದೇನ್ ನಮ್ಮ ಮಕ್ಳಿಗೆ ಕೊಡ್ರಿ ಗೌಡ್ರ.
ಬಿಟ್ಟತನ ಉಂಡ್ರನಲ್ಲವ, ನಾನು ಬರ್ಲಿರೋದು ಎರಡು ರೊಟ್ಟೆವ. ಈಗ ರವ ತಗೋರಿ, ಉಣ್ರಿ.
ಸಾಕ್ರಿ ಗೌಡ್ರ, ನಿಮ್ಮ ಉಪಕಾರ ಭಾಳ ಐತ್ರಿ ಗೌಡ್ರ. ಇದಿಟ್ಟರ ಉಣಿಸಿ ನನ್ನ ಮಕ್ಳಿಗೆ ಇವತ್ತೊಂದಿನ ಎಳೆ ಗಳಿಸ್ತೀನಿ ರೀ ಮತ್ತಾರ. ತಂಗಿ, ಮನಿಗ್ ಹೋಗೋಣ. ಇದನ್ನು ಆಟಿ ಕಸ್ಕೊತಾಳ, ಇಲ್ಲೇ ಕೂತುಂಡ್ರಿ, ಹಾಸ್ತೀನಿ ಕೂತುಂಡ್ರಿ.
ಮಮ್ಮಿ, ನೀನು
ಯವ್ವ, ನಾವ್ ಅಲ್ಲವ, ನೀವು ಉಣ್ರಿ, ನಿಮ್ ಹೊಟ್ಟೆ ತುಂಬಲಿ. ನಾ ಏನವ ಒಂದಿನ ಬಿಟ್ಟು 2 ದಿನ ಉಪವಾಸ ಇರ್ತೀನಿ, ನೀವು ಉಣ್ರಿ. ನಿಮ್ದು ಸಣ್ಣ ಹೊಟ್ಟಿ, ಹಸು ತಾಳಲ್ಲ, ಉಣ್ರಿ. ಬ್ಯಾಡವ, ನನಗ್ ಬ್ಯಾಡ
ಅಲ್ಲ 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 ಅಲ್ಲ, ಏನು ಚಂದ ಕೂತು ಉಳ್ಳಕತ್ರಿ ತರಲೆ.
ರೀ.
ಅಲ್ಲ, ರೊಕ್ಕ ಬೇಡನ ಸೊಕ್ಕಿನ ಮತ್ತೆ ಮಾತಾಡ್ತಿ. ಯಾಕಂದ್ರೆ ಶಂಬರ್ ದೋನ್ಶೆ ಕೊಟ್ರೆ ನಿಂದ ಆತಿತ್ತೇನೋ. ಹಸು ಆಗ್ಯದ ಮುಂಜಾನೆ, ನಾನು ಕೂತ್ ತಿಂದಿಲ್ಲ.
ರೀ, ಮಕ್ಳು ಹಸ್ತಾವ್ರಿ, ಕೊಡ್ರಿ ರೀ. ಹಸ್ತಾವಂತ ಮತ್ತೆ ಅವ್ರ ಬಳಿ ಬೇಡ್ಕೊಂಡ್ ಬಂದೇನ್ರಿ, ಕೊಡ್ರಿ.
ನೀವು ಬೇಡ್ಕೊಂಬ ಹೊಯ್ಕೊಟ್ ಹೋಗು, ನನಗೇನಾಗ್ಬೇಕಾಗ್ಯದ? ನನಗ ಹೊಟ್ಟೆ ತುಂಬಬೇಕ. ನಿಮ್ಮ ಮಕ್ಳು ಹೆಂಗೋ ಬೇಡ್ಕೊಂಡ್ ತಂದು ಹಾಕ್ತಿಲ್ಲ, ಹಾಕಂಗ. ಹಾ.
ಯವ್ವ, ಎಂತ ಕರ್ಮ ಯವ್ವ. ಉಡ್ಯಾವಡ್ಡಿ ಬೇಡ್ಕೊಂಡ್ ಬಂದು ಮಕ್ಳಿಗೆ ಹಾಕಿದ್ರ ಮಕ್ಳು ಬಲಿದು ಕಸ್ಕೊಂಡ್ ತಿಂತದ ರಾಕ್ಷಸಿ. ಇಂಥ ಗಂಡ ಯಾರಿಗೆ ಬ್ಯಾಡೋ ಭಗವಂತ. ನಡ್ರಿ ಅವ್ವ, ಹೋಗು ನಡ್ರಿ ಮನಿಗ್.
ಇನ್ನು ಮ್ಯಾಲ ಹೊಟ್ಟೆ ಬದುಕುದು ಬ್ಯಾಡ. ಇವೆಲ್ಲ ಬಿಟ್ಟು ನಾವೊಬ್ಬಾಕಿ ಸತ್ತೋದ್ರ ಅಯ್ಯ ಮೂಲ ಮಾಡಿಟ್ಟು ಆದಳು ಅಂತೇಳಿ ಎಲ್ಲಾರು ಬೈತಾರ. ಬ್ಯಾಡ, ನನ್ನ ಮಕ್ಕಳು ತಗೊಂಡು ನಮ್ಮ ಮನೆಗೆ ಬಿಡ್ಬೇಕು. ಬ್ಯಾಡ, ನಡ್ರಿ ಬರ್ರಿ.
ಯವ್ವ, ಯವ್ವ,
ಗಪ್ಪ
ಯವ್ವ, ಯವ್ವ, ನಾವ್ ಎಲ್ಲಿಗೆ ಹೊಂಟೇವ?
ಜೊತೆ ಬರ್ತೀನಿ. ಅದೇ ಹೋಗುನು ಬಾ, ನಡಿ.
ಯವ್ವ, ಇವ್ ನೀರವಲ್ಲವ?
ಯವ್ವ, ಇವು ನೀರಾವ. ಇಲ್ಲಿ ನೀರಾಗ ಆಯಿ ಮುತ್ಯನ ಮನಿ ಅದ. ಅಲ್ಲಿ ನಮಗ ಹೊಟ್ಟಿ ತುಂಬಾ ಅನ್ನ ಹಾಕ್ತಾರ. ಆಯಿ ಮುತ್ಯ ಅಡಿಗೆ ಮಾಡಿಟ್ಟಾರ. ಅಲ್ಲಿ ಹೋಗಿ ಉಣಾಕತ್ರಿ ಅವ.
ಇವ್ ನಾ ಫಸ್ಟ್ ಹೋಗ್ತೀನವ್ವ. ನಾ ಫಸ್ಟ್ ಹೋಗ್ತೀನಿ. ನಾ ಫಸ್ಟ್ ಹೋಗ್ತೀನಿ.
ಒಟ್ಟರು ಹೋಗುದೇ ಅದ, ಹೋಗನ್ರಿ.
ನಾ ಫಸ್ಟ್ ಹೋಗ್ತೀನಿ. ನಾ ಹೋಗ್ತೀನಿ.
ಈಗ ಚಿನ್ನು, ನೀವು ಇಲ್ಲಿ ಕುಂದ್ರಿ, ನಾ ಆಯಿ ಮನಿಗ್ ಹೋಗಿ ನಿಮಗ ಉಳ್ಳಾಕ್ ತಗೊಂಬರ್ತೀನಿ, ಕುಂದ್ರಿ.